ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel Gayu's Glitz. Thumbnail ನೋಡಿ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ ಈಗ ಆಲ್ರೆಡಿ ಏನಂತ. ನಮ್ಮ ಕುಟುಂಬದಲ್ಲಿ ಒಂದು ಬಿಗ್ ಫ್ಯಾಟ್ ವೆಡ್ಡಿಂಗ್ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಅವಕಾಶ ನನಗೆ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಕ್ಕೆ. ನಮ್ಮ ಮನೆಯಲ್ಲಿ ಒಂದು ಮದುವೆ ಸಮಾರಂಭ. ನಿಮ್ಮೆಲ್ ಹಳೆಯ ಫಾಲೋವರ್ಸ್ ಆಗಿದ್ದರೆ, ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ನಮ್ಮ ಮನೆಯವರು ಒಂಬತ್ತು ಜನ ಅಣ್ಣ ತಮ್ಮಂದರು. ಸೊ ಅದರಲ್ಲಿ ನಾಲ್ಕನೇ ಭಾವನ ಮಗನ ಮದುವೆ. ಸೊ ಕನ್ಫ್ಯೂಷನ್ ಆಗುತ್ತೆ, ನಾ ಹೆಸರು ಹೇಳಿದ್ರು ಕೂಡ ನಿಮ್ಮೆಲ್ರಿಗೂ ಗೊತ್ತಾಗಲ್ಲ. ಸೊ ನಾಲ್ಕನೇ ಭಾವನ ಮಗನ ಮದುವೆ ಇದು. ಅವ್ರಿಗೆ ಮೂರು ಜನ ಮಕ್ಕಳು, ಇಬ್ಬರು ಮ ಹೆಣ್ಮಕ್ಳು ಮದುವೆ ಆಗಿದೆ. ಈಗ ಕೊನೆ ಮಗನ ಮದುವೆ. ಎಲ್ಲರೂ ಸೇರ್ಕೋತೀವಿ. ಇದು ಒಂದು ಸ್ಪೆಷಾಲಿಟಿ ನಮ್ಮ ಫ್ಯಾಮಿಲಿಯಲ್ಲಿ. ಒಂದು ಚಿಕ್ಕ ಫಂಕ್ಷನ್ ಅಂದರೂ, ಪೂಜೆ ಅಂದರೂ ಎಲ್ಲರೂ ಸೇರ್ಕೋತೀವಿ, ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಆ ಸಂಭ್ರಮನ ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋ ಒಂದು ಅವಕಾಶ ನನಗೆ. ಮುಂದೆ ಹೋಗ್ತಾ ಹೋಗ್ತಾ ಕೆಲವೊಬ್ಬರಿಗೆ ಯಾರ್ಯಾರು ಅಂತ ಗೊತ್ತಿರುತ್ತೆ, ಅವ್ರು ಕಂಡಾಗ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇವನು ಮದುಮಗ. ಏನಂದರೆ, ನಾವೆಲ್ಲ ಮನ್ಸು ಮಾಡಿದ್ರೆ ಆರಾಮಾಗಿ ದಾವಣಗೆರೆಯಲ್ಲಿ ಹೋಗಿ ಮದುವೆ ಮಾಡ್ಬೋದು. ಬಟ್ ನಮ್ಮೂರಲ್ಲಿ ಚೌಲ್ಟ್ರಿಗಳಿದೆ, ಮ್ಯಾರೇಜ್ ಹಾಲ್ಸ್ ಇದೆ. ಅದ್ರ ಜೊತೆಯಲ್ಲಿ ನಮ್ಮೂರಲ್ಲಿ ಮಾಡೋ ಖುಷಿನೇ ಬೇರೆ. Because ಎಲ್ಲರೂ ಬಂದು ಸೇರ್ಕೋತಾರೆ, ಈ ಊರಿನ ಜನ ಎಲ್ಲ ಎಲ್ಲ ಶಾಸ್ತ್ರಗಳಿಗೂ ಬರ್ತಾರೆ. ಮದುವೆ ಅಂತಂದರೆ ಸಾಮಾನ್ಯವಾಗಿ ಒಂದು ರಿಸೆಪ್ಷನ್ನು, ನೆಕ್ಸ್ಟ್ ಡೇ ಮುಹೂರ್ತ ಅಂತ ಇರುತ್ತಲ್ವ, ನಮ್ಮದು ತುಂಬ ಕೆ ಶಾಸ್ತ್ರಗಳಿರುತ್ತೆ. ಈ ನೋಡಿ, ಇದು ಮೊದಲನೆಯ ದಿನ, ಅಂದರೆ ಫಂಕ್ಷನ್ ಶುರುವಾಗಿರೋ ಮೊದಲನೇ ದಿನ ಚಪ್ರದ ಪೂಜೆ. ಚಪ್ರದ ಪೂಜೆ ಅಂತಂದರೆ ಸಂಜೆ ಚಪ್ರ, ಮನೆ ಮುಂದೆ ಚಪ್ರ ಹಾಕ್ತೀವಿ ಮದುವೆ ಅಂದ ತಕ್ಷಣ. ಆ ಚಪ್ರ ಹಾಕೋಕ್ಕೆ ಮುಂಚೆ ಒಂದು ಗೂಟನ, ಅಂದರೆ ಚಪ್ರದ ಒಂದು ಪೋಲ್ಸ್ನ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಅದು ಆ ನಂತರ ಚಪ್ರ ಹಾಕಿಸ್ತೀವಿ. ಎಲ್ಲರೂ ನೋಡಿ, ನಾವೆಲ್ಲ ಸೇರಿಕೊಂಡು ಅಲ್ಲಿ ಚಪ್ರ ಹಾಕ್ತಾಯಿದ್ದೀವಿ. ಒಂಬತ್ತು ಜನ ಅಣ್ಣ ತಮ್ಮಂದರು ಅಂತ ಹೇಳಿದೆ. ಒಂಬತ್ತು ಜನ ಅಣ್ಣ ತಮ್ಮಂದ್ರಲ್ಲಿ ನಾನೇ ಒಂಬತ್ತನೇ ಸೊಸೆ, ನಮ್ಮ ಮನೆಯವರು ಒಂಬತ್ತನೇ ಮಗ. ಕಂಕಣ ಕಟ್ಕೊಳ್ಳೋದು ಒಂದು ಮೊದಲನೇ ಕೆಲಸ. ಎಲ್ಲದಕ್ಕಿಂತ ಫಸ್ಟು ನಾವು ಕಂಕಣ ಕಟ್ಕೊಂಡೇ ಕೆಲಸ ಶುರು ಮಾಡೋದ್ರಿಂದ ಇಲ್ಲಿ ಅದನ್ನು ಒಂದು ಒಳ್ಳೆ ಫೋಟೋ ತೆಗೆಸ್ಕೊಳ್ಳೋಣ ಬನ್ನಿ ಅಂತ ಡಿಸೈಡ್ ಮಾಡಿಕೊಂಡು ಎಲ್ಲರೂ ತೆಗೆಸ್ಕೊಂಡ್ವಿ. ನಾನು ಹೇಳೋದಷ್ಟೇ, ಒಗ್ಗಟ್ಟಿಂದ ಇದ್ದರೆ ಒಂದು ಆ ಸಂತೋಷನೇ ಬೇರೆ ಅನ್ನೋದು. ಹಾಗೆ ನೆಕ್ಸ್ಟ್ ಡೇ, ಇದು ಸೋಮವಾರದ ದಿನ, ದೇವ್ರ ಕಾರ್ಯ ಅಂತ ಮಾಡ್ತೀವಿ. ಅಂದರೆ ಮದುಮಗನ ಮಾಡೋದು ಅಂತಲೂ ಹೇಳ್ತೀವಿ. ದೇವ್ರ ಕಾರ್ಯದ ದಿನ ಒಳ್ಕಲ್ಲು ಬೀಸಿಕಲ್ಲು ಶಾವಿಗೆ ಮಣೆ ಎಲ್ಲ ಪೂಜೆ ಮಾಡಿ ಶಾವಿಗೆ ಹೊಸೆಯೋದು, ಬೀಸೋದು, ಕುಟ್ಟೋದು. ಅಷ್ಟೇ ಅಲ್ಲದೆ ಮದುಮಕ್ಕಳಿಗೆ ಅರಿಶಿನ ಹಚ್ಚೋದು. ಇಲ್ಲಿ ಅಣ್ಣ ತಂಗಿ ಇಬ್ಬರು ಕೂತಿದ್ದಾರೆ. ಅಂದರೆ ಐದನೇ ಭಾವನ ಮಗಳು, ನಾಲ್ಕನೇ ಭಾವನ ಮಗ, ಮದುಮಗ ಜೊತೆಗೆ ನೆಕ್ಸ್ಟ್ ಆ ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಮದುವೆ ಇರುತ್ತೆ ಅವ್ರ ಮನೇಲಿ ಯಾರಾದರೂ ಚಿಕ್ಕವರಿದ್ದರೆ ಓಕೆ, ಇಲ್ಲಾಂದರೆ ನೆಕ್ಸ್ಟ್ ಯಾರ್ದು ಮದುವೆ ಇರುತ್ತಲ್ವ ಅವರನ್ನು ಕೂರಿಸೋದೊಂದು ವಾಡಿಕೆ.
ಇಲ್ಲಿ ನಮ್ಮ ಅರ್ಚನನ್ನ ಕೂರಿಸಿದ್ದೀವಿ. ಅರಿಶಿನ ಶಾಸ್ತ್ರಕ್ಕೆ ಹುಡುಗನ ಒಬ್ಬನ್ನೇ ಕೂರಿಸಲ್ಲ, ಹಾಗಾಗಿ ಅರಿಶಿನ ಅರ್ಚನನ್ನ ಕೂರಿಸಿದ್ದೀವಿ. ನನಗೆ ಸ್ಕಯಾಟಿಕ್ ಸಾರಿ ಸಯಾಟಿಕಾ ಆಗಿ ನಾನು ತುಂಬಾ ಪೇನಲ್ಲಿ ಇದ್ದೀನಿ, ಎಲ್ಲೂ travel ಮಾಡೋಕ್ಕಾಗ್ತಿಲ್ಲ. ದೇವ್ರ ದಯೆಯಿಂದ ಈ ಮದುವೆ ಇದೇ ಊರಲ್ಲಿ ಆಗ್ತಾ ಇರೋದು ನನಗೆ ತುಂಬ ಅನುಕೂಲ ಆಗಿದೆ. Because ನಂಗೆ ನಿಜ travel ಮಾಡೋಕ್ಕಾಗ್ತಾ ಇರಲಿಲ್ಲ, ಎಲ್ಲಾದರೂ ಬೇರೆ ಕಡೆ ಆಗಿದ್ದರೆ ಹೆಂಗಪ್ಪ ಅಂತ ಅನಿಸ್ತಿತ್ತು. ಒಂದು ಗಂಟೆ ಹೋಗೋದು, ಶಾಸ್ತ್ರಗಳನ್ನು ಮಾಡೋದು, ಕುತ್ಕೊಳ್ಳೋದು, ಮತ್ತು ಮನೆಗೆ ವಾಪಸ್ ಬರೋದು, ರೆಸ್ಟ್ ಮಾಡೋದು, ಹೀಗೆ ಮಾಡಿ ಮದುವೆ ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನೋಡ್ತಿರೋದು, ನನಗೆ ಹೇಳಿದ್ರು ಕನ್ಫ್ಯೂಷನ್ ಆಗುತ್ತೆ ಬಿಡಿ, ಎಂಟನೇ ಅಕ್ಕ, ಏಳನೇ ಅಕ್ಕ, ಒಂಬತ್ತನೇ ಅಕ್ಕ ಅಂದ್ಕೊಂಡು ನಾನು ಹೇಳ್ತಾ ಹೋಗಬೇಕಾಗತ್ತೆ. ಸೊ ಹುಡುಗನ ಅಕ್ಕಂದರು ಇಬ್ಬರು, ನೀವು ಇವ್ರು ಫಸ್ಟ್ ಅರಿಶಿನ ಹಚ್ಚಿದ್ರು, ಹಾಗೆ ಸೋದರತ್ತೆ ಹಚ್ಚಿದ್ರು. ಅವರೆಲ್ಲ ಹಚ್ಚಿದ್ಮೇಲೆ ನಾವೆಲ್ಲ ಹಚ್ಚಿದ್ವಿ. ಆರತಿ ಕಳಸ ಮಾಡಬೇಕು ನಮ್ಮಲ್ಲಿ ಕಂಪಲ್ಸರಿ. ಪ್ರತಿಯೊಂದು ಶುಭ ಕಾರ್ಯಗಳಿಗೂ ಕಳಸ ಅಂದರೆ ಆರತಿ ಕಳಸ ಮಾಡ್ದೇ ಕೆಲಸ ಕಾರ್ಯ ಶುರು ಮಾಡೋದೇ ಇಲ್ಲ. ಹಾಗೆ ಮದುವೆ ಅಂದ ತಕ್ಷಣ ನಿಮ್ಮೆಲ್ರಿಗೂ ಒಂದು ವಿಚಾರ ತುಂಬ ಚೆನ್ನಾಗಿ ಗೊತ್ತು, ವೀಡಿಯೋಗ್ರಾಫರ್ಸು ಫೋಟೋಗ್ರಾಫರ್ಸ್ ಇರ್ತಾರೆ. ಏನಂದರೆ ಅರ್ಶಿನ ಹಚ್ಚಿದ್ವಿ ಅಂದರೆ ಇನ್ನೊಂದ್ಸರಿ ಪೋಸ್ ಕೊಡೋಕ್ಕೋಸ್ಕರ ಇನ್ನೊಂದ್ಸರಿ ಹಚ್ಚಿ ಹೆಂಗೆ ಹಿಡ್ಕೊಳ್ಳಿ, ಈ ಕಡೆ ನೋಡಿ ಅಂತ. ಇದೇ ತುಂಬ ಟೈಮ್ ಕಿಲ್ಲಿಂಗ್. Because ಅವರು ಹೇಳ್ದಂಗೆ ನಾವು ಕೇಳಬೇಕು, ಅವ್ರು ಹೇಳ್ದಂಗೆ ನಾವು ಆ್ಯಕ್ಟ್ ಮಾಡಲೇಬೇಕು. ಆರತಿ ಇಟ್ಕೊಳ್ಳಿ, ನಿಂತ್ಕೊಳ್ಳಿ, ಈ ಕಡೆ ತಿರುಗಿ ಅಂತಿರ್ತಾರೆ. ಕೆಲವೊಂದು ಸಲ natural ಆಗಿ ಎಷ್ಟು ಚೆನ್ನಾಗಿರುತ್ತೆ, ಇದೇನಪ್ಪ ಅಂತ ಅನ್ಸೋದು ಉಂಟು. ಬಟ್ ಪಾಪ ಅವ್ರ ಜಾಬ್ ಅವ್ರು ಮಾಡ್ತಾರೆ. ಒಳ್ಳೆ ಫೋಟೋಸ್ ತೆಕ್ಕೊಡ್ಲಿಲ್ಲ ಅಂದರೆ ಅದನ್ನೂ ಅನ್ನೋದು ನಾವೇನೇ ಅಲ್ವಾ. ನೋಡ್ಬೋದು ನೀವಿಲ್ಲಿ. ಅವನಿಗೆ, ಮದುಮಗನಿಗೆ ಇಲ್ಲಿ ನಮ್ಮ ಭಾವ ಅಂದರೆ ಹುಡುಗನಿಗೆ ಚಿಕ್ಕಪ್ಪ ಆಗಬೇಕಲ್ವ, ಹೇಳ್ತಾ ಇರೋದು ಈಗ ಅರ್ಶಿನ ಹಚ್ಚೋರಿಗೆಲ್ಲ ದುಡ್ಡು ಕೊಡ್ಬೇಕು ನೀನು ಅಂತ. ಆ ಥರ ಶಾಸ್ತ್ರ ಏನಿಲ್ಲ, ಶಾಸ್ತ್ರ ಮಾಡಿಬಿಟ್ರು ಅಲ್ಲೇ ನಿಂತ್ಕೊಂಡು. ಪಾಪ ಅವನು ದೊಡ್ಡ ನೋಟ್ ತೆಗೆದು ತೆಗೆದು ಕೊಡ್ತಾಯಿದ್ದ ಅರ್ಶಿನ ಹಚ್ಚಿದವ್ರಿಗೆಲ್ಲ. ಹಂಗೆ ಇದು ಒಂದು ಶಾಸ್ತ್ರ ಅಂತ ಹೇಳಿ ಅವನನ್ನು ಕನ್ವಿನ್ಸ್ ಮಾಡಿಬಿಟ್ರು. ಈಗ ಹುಡುಗನ ಅಕ್ಕ ಅವಳು ಅವಳು ಫಸ್ಟು ಹಚ್ತಾ ಇದ್ದಾಳೆ, ಅರ್ಶಿನ ಹಚ್ತಾ ಇದ್ದಾಳೆ. ಅರ್ಶಿನ ಹಚ್ಚೋದು ತುಂಬ ಒಂದು ಆ ಶಾಸ್ತ್ರನೇ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಇದ್ದ ಎಲ್ಲ ಹೆಣ್ಮಕ್ಳು ಒಬ್ರಿಗೊಬ್ರು ಅರ್ಶಿನ ಹಚ್ಚಿ ಒಂದು ಶುಭ ಸಂಕೇತ, ಹಾಗೆ ಕಾರ್ಯಕ್ರಮದ ಶುಭ ಆರಂಭ. ಮದುಮಗನ ಮಾಡಿದ ನಂತರ, ಅಂದರೆ ಈ ಶಾಸ್ತ್ರ ಮಾಡಿದ ನಂತರ ಹುಡುಗ ಎಲ್ಲೂ travel ಮಾಡೋಂಗಿಲ್ಲ ಅಥವಾ ಮನೆಯಿಂದ ಎಲ್ಲೂ ಓಡಾಡೋಂಗಿಲ್ಲ, ಮನೇಲೇ ಇರಬೇಕಾಗತ್ತೆ. ಇದು ತುಂಬ ಅರ್ಲಿ ಆಯಿತು ಮ್ಯಾರೇಜ್. ಇದು ಅರಿಶಿನ ಶಾಸ್ತ್ರ ಮಾಡ್ತಾ ಇರೋದು ಸೋಮವಾರ, ಮದುವೆ ಇರೋದು ಭಾನುವಾರ. ಸೊ ಅಲ್ಲಿಗೆ ಒಂದು ಸಿಕ್ಸ್ ಡೇಸ್ ಗ್ಯಾಪ್ ಆಗತ್ತೆ. ಒಂದೊಂದು ಕುಟುಂಬದಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿ ಶಾಸ್ತ್ರಗಳು ನಡೆಯುತ್ತೆ. ಇದು ನಮ್ಮ ಕಡೆ ಆಚರಣೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಇದನ್ನು ಇದು ತಪ್ಪು, ಇದು ಸರಿ ಅಂತ ಹೇಳೋರು ಇರ್ತೀರ, ದಯವಿಟ್ಟು ಆ ಥರ ಏನು ಭಾವಿಸ್ಬೇಡಿ ಅಥವಾ ಕರೆಕ್ಷನ್ ಮಾಡಬೇಡಿ. Because ಇದು ನಮ್ಮ ಮನೆ ಪದ್ಧತಿಗಳನ್ನು, ಆಚಾರ ವಿಚಾರಗಳನ್ನು ಹಿಂದಿಂದ ಸ ಏನು ನಡ್ಸ್ಕೊಂಡು ಬಂದಿದ್ದಾರೆ ನಮ್ಮ ಹಿರಿಯರು, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಭಾವನವರ ಮನೆ. ಅವ್ರ ಮನೆಯಲ್ಲೇ ಈ ಶಾಸ್ತ್ರಗಳನ್ನೆಲ್ಲ ನ ಮದ್ ಅಂದರೆ ಮದುವೆ ಮಾಡೋ ಮನೆಯಲ್ಲೇ ಶಾಸ್ತ್ರಗಳನ್ನು ನಡೆಸಿದ್ದು. ಇನ್ನು ತುಂಬ ಕಾರ್ಯಕ್ರಮಗಳಿದೆ, ಎಲ್ಲದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ.
ಹಾಗೆ ಈ ಶಾಸ್ತ್ರ ಎಲ್ಲ ಮುಗಿದಿದ್ದ ದಿನ ನಾವು ಹುಡುಗಿನ ಮನೆ ತುಂಬಿಸ್ಕೊಂಡ್ವಿ. ಇದೇನಪ್ಪ ಮದುವೆಗೆ ಮುಂಚೆ ಹುಡುಗಿನ ಮನೆ ತುಂಬಿಸ್ಕೊಳ್ತಾರಾ ಅಂತಂದರೆ, ಕಾಲು ಅದು ಹೊಸ್ತಿಲ್ಗೆ ಮೊಳೆ ಹೊಡೆಸ್ಬಿಟ್ಟು ಹುಡುಗಿನ ಮನೆ ಒಳಗೆ ಕರ್ಕೊಂಡ್ವಿ. ಕಾರಣ, ನೆಕ್ಸ್ಟ್ ಡೇ ನಾವು ಗುಗ್ಗಳ ಅಂತ ಮಾಡ್ತೀವಿ, ವೀರಭದ್ರ ದೇವರ ಗುಗ್ಗಳ. ಆ ಗುಗ್ಗಳ ಮಾಡುವಾಗ ಮದುಮಕ್ಕಳು ಇಬ್ಬರೂ ದೇವಸ್ಥಾನಕ್ಕೆ ಬರಬೇಕು ಒಟ್ಟಿಗೆ. ಸೊ ಹಾಗಿದ್ದಾಗ ಅವಳನ್ನ ಹೊರಗೆ ನಿಲ್ಸೋಕ್ಕೆ ಬರಲ್ಲ. ಹಾಗಾಗಿ ಮನೆ ತುಂಬಿಸ್ಕೊಂಡು ಅವತ್ತು ಆ ನಮ್ಮ ಮನೇಲೇ ಉಳಿಸ್ಕೊಂಡು ನೆಕ್ಸ್ಟ್ ಡೇ ನಾವು ಗುಗ್ಗಳನ್ನ ಮಾಡಿದ್ವಿ. ಮನೆ ತುಂಬಿಸ್ಕೊಂಡಿದ್ದ ಶಾಸ್ತ್ರ, ಗುಗ್ಗಳದ ಶಾಸ್ತ್ರ ಪ್ರತಿಯೊಂದು ನಿಮಗೆ ನಾನು ಹಂಚ್ಕೊಳ್ತಾ ಹೋಗ್ತೀನಿ. ನಾನಿವಾಗ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಬಟ್ ಇನ್ನೂ ನಮ್ಮ ಕಾರ್ಯಕ್ರಮಗಳು ತುಂಬ ಇದೆ, ಇನ್ನೂ ನಡೆದಿಲ್ಲ. ಮದುವೆ ಇರೋದು ಇದೆ ಶನಿವಾರ ಹಾಗೂ ಭಾನುವಾರ. ಮೆಹಂದಿ ಫಂಕ್ಷನ್ ಕೂಡ ಇದೆ. ಅದು ಒಂದು ಸ್ಮಾಲ್ ಸ್ಕೇಲಲ್ಲಿ ಒಂದು ಚಿಕ್ಕದಾಗಿ ನಾವು ಮನೇಲೇ ಮಾಡ್ತಾ ಇದ್ದೀವಿ. ಅದೆಲ್ಲದನ್ನು ಹಂಚ್ಕೊಳ್ತೀನಿ ನಿಮ್ಮ ಜೊತೆ. ನಾ ಹೇಳ್ದಾಗೆ ಶಾಸ್ತ್ರಗಳು ಸಂಪ್ರದಾಯಗಳು ತುಂಬ ಜಾಸ್ತಿ ಇರೋದ್ರಿಂದ ನಿಮ್ಮ ಜೊತೆ ನಂಗೆ ಹಂಚ್ಕೊಳ್ಳೋಕೆ ತುಂಬಾ ಖುಷಿ. ಹಾಗೆ ಎಲ್ಲ ಕಾರ್ಯಕ್ರಮಗಳು ಹಂಚ್ಕೊಳ್ಳೋಕ್ಕೆ ಅವಕಾಶ ಸಿಗಲ್ಲ. ನಾನು ಮನೆಯಿಂದ ಅಲ್ಲಿಗೆ ಹೋಗಿ ಅಟೆಂಡ್ ಮಾಡ್ತಿರ್ತೀನಿ, ಕೆಲವೊಂದು ಮಿಸ್ ಮಾಡ್ಕೊಳ್ತೀನಿ. ಇದೇ ರೀತಿ ಈ ಅರಶಿನ ಶಾಸ್ತ್ರ ಎಲ್ಲ ಮುಗಿದ ನಂತರ ಹುಡ್ಗನಿಗೆ ನೀರು ಹಾಕಿಬಿಟ್ಟು, ಅಂದರೆ ಸ್ನಾನ ಆದಮೇಲೆ ಅವನು ರೆಡಿಯಾಗಿ ಬಂದಮೇಲೆ ಎಲ್ಲ ಕೆ ಕಾರ್ಯಗಳು ಕೆಲಸ ಕಾರ್ಯಗಳು ನಡೆಯುತ್ತೆ. ಎಲ್ಲರೂ ರೆಡಿಯಾಗ್ಬಿಟ್ಟು ಅವಾಗ ಒಳಕಲ್ ಪೂಜೆ, ಬೀಸಿಕಲ್ ಪೂಜೆ, ಶಾವಿಗೆ ಹೊಸೆಯೋದು ಎಲ್ಲ ಮಾಡ್ತಾರೆ. ಅದೇ ಸಮಯದಲ್ಲಿ ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಗೃಹ ಪ್ರವೇಶ ಇತ್ತು, ನಾನು ಅಟೆಂಡ್ ಮಾಡಲೇಬೇಕಾಗಿತ್ತು. ನಾನು ಅಲ್ಲಿಗೆ ಹೋಗಿ ಬರೋ ಅಷ್ಟರಲ್ಲಿ ಅದು ಮುಗ್ದಿತ್ತು. ಬಟ್ ಅದರ ಒಂದು ಚಿಕ್ಕ ತುಣುಕನ್ನು ನಿಮ್ಮ ಜೊತೆ ಹಂಚ್ಕೋತೀನಿ ನಾನು. ನಾನಿರಲಿಲ್ಲ ನೋಡಿ, ದುಡ್ಡು ಕೊಡ್ತಾ ಇದ್ದಾನೆ ಪಾಪ. ಅದನ್ನು ಶಾಸ್ತ್ರ ಅಂತ ಹೇಳಿ ಮಾಡಿಬಿಟ್ರು. ಮಾಡಿದ ಮೇಲೆ ಅವನಿಗೂ ಬೇರೆ ಆಪ್ಷನ್ ಇರಲಿಲ್ಲ. ಪರ್ಸಲ್ಲಿ ತೆಗೆದು ತೆಗೆದು ಕೊಡ್ತಾಯಿದ್ದ. ಅರ್ಶಿನ ಹಚ್ಚಿದವ್ರಿಗೆಲ್ಲ ಕೊಡೋಕ್ಕೆ ಬರ್ತಾಯಿದ್ದೆ. ಆಮೇಲೆ ಲಾಸ್ಟಿಗೆ ನಿಲ್ಲಿಸಿದ್ವಿ, ಇಲ್ಲಪ್ಪ ಅದೇನು ಶಾಸ್ತ್ರ ಎಲ್ಲ ಕೊಡಬೇಡ ಅಂಥೇಳಿ. ಹುಡುಗನ ಅಕ್ಕ, ಸೊ ಮೊದಲು ಅಕ್ಕ ತಂಗಿಯರೆಲ್ಲ ಹಚ್ತಾರಲ್ವ, ಆನಂತರ ಅವರ ಸೋದರತ್ತೆ ಅಂದರೆ ನಮ್ಮ ಮನೆಯವ್ರ ಅಕ್ಕ ಅವರು, ಅವರಾದ್ಮೇಲೆ ನಾವೆಲ್ಲ ಹಚ್ಚಿದ್ವಿ. ಎಲ್ಲದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ನಾನು. ಹಾಗೆ ನಿಮ್ಮೆಲ್ರಿಗೂ ಹೇಗೆ ಅನಿಸ್ತಾ ಇದೆ? ಓ ಇದೆಲ್ಲ ಶೇರ್ ಮಾಡಿದ್ದು ಓಕೆನಾ? ಕೆಲವೊಂದು ಶಾಸ್ತ್ರಗಳಿರುತ್ತೆ, ಅದು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೋಸ್ಕರ ಅಷ್ಟೇ. ಹಾಗೆ ತುಂಬ ಅಂದರೆ ತುಂಬ ತಮಾಷೆ ಇತ್ತು. ಎಲ್ಲರೂ ತಮಾಷೆ ಮಾಡ್ತಾಯಿದ್ರು. ದುಡ್ಡು ಕೊಡೋಕ್ಕಾಗಲಿ, ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅಂದರೆ ಒಂದಷ್ಟು ನೋಟ್ಗಳನ್ನ ನಾವು ಜಾತ್ರೆಗಳಿಂದ ತಂದಿಟ್ಕೊಂಡ್ರೆ ಕೊಡ್ಬೋದಿತ್ತು ಅಂತೇಳಿ. ಸೊ ಇದೆಲ್ಲ ಒಂದು ಆ ವಾತಾವರಣ ತಿಳಿಯಾಗಿತ್ತು. ಅದನ್ನಷ್ಟು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಕೂಡ ಇದೆ. ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡಬೇಕಾಗಿದೆ, ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ.
ಜೀವನವು ಅಸಂಖ್ಯಾತ ಭಾವನೆಗಳ ಮಿಶ್ರಣವನ್ನು ಹೊಂದಿದೆ. ಸಂತೋಷ ಮತ್ತು ದುಃಖ ಎರಡೂ. ಆದರೆ ಸಂತೋಷವು ಯಾವಾಗಲೂ ದುಃಖವನ್ನು ನಿವಾರಿಸುತ್ತೆ, ಹೌದಲ್ವಾ? ಹಾಗಾಗಿ ಹೆಚ್ಚೆಚ್ಚು ಸಂತೋಷದ ಕ್ಷಣಗಳನ್ನು ಮರುಕಳಿಸ್ಬೇಕು, ಸಂತೋಷವಾಗಿರಬೇಕು, ಸಂತೋಷನ ಹಂಚಬೇಕು, ಸಂತೋಷನ ಪಡ್ಕೋಬೇಕು. ಸಿಹಿ ಕಹಿ ಎರಡೂ ಇದ್ರೇ ಜೀವನ. ಕಷ್ಟ ಇಲ್ಲದೆ ಇರೋ ಜೀವನ ಯಾರ್ದಿದೆ? ಎಂಥ ಕೋಟ್ಯಾಧಿಪತಿಯಾದರೂ ಅವ್ರಿಗೂ ಒಂದಲ್ಲ ಒಂದು ರೀತಿಯಾದ ನೋವಿರುತ್ತೆ. ಈ ನೋವನ್ನು ನಿವಾರಣೆ ಮಾಡೋದು ಯಾವುದು ಅಂದರೆ ಸಂತೋಷದ ಕ್ಷಣಗಳು. ಕೇಳಿದ್ರೆ ನಾಳೆ ಬೆಳಗ್ಗೆಯ ಸೂರ್ಯೋದಯನ ಕಂಡಿರೋರು ಯಾರು? ಕಾಣ್ತೀವಿ ಅನ್ನೋ ನಂಬಿಕೆ ಇರೋರು ಯಾರು? ಎಷ್ಟು ಕ್ಷಣಿಕ ಜೀವನ ಆಗ್ಬಿಟ್ಟಿದೆ ಅಂದರೆ ಇವತ್ತು ನಾವು ನೋಡಿ ಮಾತಾಡಿಸಿದವರು ನಾಳೆ ಬೆಳಗ್ಗೆ ಇರಲ್ಲ. ಇಂಥ ಒಂದು ಪರಿಸ್ಥಿತಿ, ಇಂಥ ಒಂದು ವಾತಾವರಣದಲ್ಲಿರುವಾಗ ನಾವು ಇರುವಷ್ಟು ಕ್ಷಣ ಸಂತೋಷವಾಗಿ ಕಳೆಯೋದನ್ನು ಕಲ್ತ್ಕೋಬೇಕು. ಈ ಥರ ಪೂಜೆ ಪುನಸ್ಕಾರ ಶುಭ ಸರಮ ಸಮಾರಂಭಗಳನ್ನು ದಯವಿಟ್ಟು ತಪ್ಪಿಸ್ಕೋಬೇಡಿ. ಎಲ್ಲರೂ ಒಟ್ಟಿಗೆ ಸೇರಿ ಕಳೆಯುವಂಥ ಆ ಕ್ಷಣಗಳು ಜೀವನ ಪೂರ್ತಿ ನಮಗೆ ಮರೆಯದಂಥ ನೆನಪುಗಳನ್ನು ಕೊಡುತ್ತೆ. ಅದು ಸಂತೋಷದ ಕ್ಷಣಗಳು. ಈ ಮದುವೆ ಇನ್ನೊಂದು ವಿಶೇಷತೆ ಏನಂದರೆ, ಹುಡುಗಿ ಅಂದರೆ ಮದುಮಗಳು ಮನೆಯ ಆಪೋಸಿಟ್, ಅಂದರೆ ಈ ಮನೆಯ ಎದುರುಗಡೆ ಇರೋದೇ ಹುಡುಗಿ ಮನೆ. ಹಾಗಾಗಿ ನಮ್ಗಳಿಗೆ ಬೇರೆ ಎಲ್ಲೋ ಹೋಗಬೇಕು ಮದುವೆಗಂತಿಲ್ಲ, ಅವರು ಕೂಡ travel ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಇದೇ ಒಂದು ಆಪರ್ಚುನಿಟಿ ಅಂತ ಅನ್ಕೋಬೋದು. ನಾವು ಇದೇ ಊರಲ್ಲೇ ಮದುವೆ ಮಾಡಬೇಕು ಅಂತ ನಿರ್ಧರಿಸಿದ್ವಿ. ಒಂದು ರೀತಿಯಲ್ಲಿ ನನಗೆ ಅನುಕೂಲ ಆಗಿದೆ ಅಂತಲೂ ಹೇಳ್ಬೋದು. ಜೊತೆಗೆ ಇಡೀ ಊರಿನ ಜನ, ಸಂಬಂಧಿಕರು, ನೆಂಟರಿಷ್ಟರು ಎಲ್ಲರೂ ಬಂದು ಭಾಗಿಯಾಗೋಕ್ಕೆ ಒಂದು ಒಳ್ಳೆಯ ಅವಕಾಶ ಇದೇ ಊರಲ್ಲಿ ಮದುವೆ ಮಾಡಿದ್ರೆ. ಯಾರು ಬರದೇ ಇದ್ದರೂ ನಮ್ಮ ಕುಟುಂಬ ಪೂರ್ತಿ ಸೇರಿದರೆ ಸಾಕು, ಮದುವೆ ಅಷ್ಟು ಜನ ಆಗ್ಬಿಡ್ತೀವಿ ಅಂತ ಅನಿಸುತ್ತೆ. ಇದರಲ್ಲಿ ನೀವು ಗಮನಿಸ್ದಂಗೆ ಎಲ್ಲರೂ ಮಕ್ಕಳೆಲ್ಲ, ಮಕ್ಕಳು ಬಂದಿಲ್ಲ. ಕಾಲೇಜು ಸ್ಕೂಲು ಇದು ಮಂಡೇ ಆಗ್ತಾ ಇರೋದ್ರಿಂದ ಯಾವ ಮಕ್ಕಳು ಬರಲಿಲ್ಲ. ಸೊ ನೆಕ್ಸ್ಟ್ ಡೇ ಅಂದರೆ ವೀರಭದ್ರ ಸ್ವಾಮಿಯ ಗುಗ್ಗಳ ಅಂತ ನಾವೇನು ಮಾಡ್ತೀವಿ ಆ ದಿನ ಆದಷ್ಟು ಎಲ್ಲ ಮಕ್ಕಳು ಬಂದರು. ಮತ್ತು ಇನ್ನು ಶನಿವಾರ ಭಾನುವಾರ ಮದುವೆಗಂತೂ ಆಲ್ಮೋಸ್ಟ್ ಎಲ್ಲರೂ ಇರ್ತಾರೆ. ಸಾಧ್ಯವಾದರೆ ನಿಮಗೆಲ್ಲದನ್ನು ತೋರಿಸ್ತೀನಿ, ಎಲ್ಲರನ್ನೂ ತೋರಿಸ್ತೀನಿ, ಪರಿಚಯ ಕೂಡ ಮಾಡ್ತೀನಿ. ಇನ್ನಷ್ಟು ಸಮಯ ಕಳೆದಂಗೆ ಕಳೆದಂಗೆ ಬಂದರು. ನಾನು ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗೋದಿದ್ದರಿಂದ ನಾನು ಈ ಇದೊಂದು ಶಾಸ್ತ್ರಗಳನ್ನು ಮುಗಿಸಿ ಅರಿಶಿನ ಹಚ್ಚಿ ನಾವು ಹೋದ್ವಿ.
ಹಾಗೆ ಕೆಲವೊಬ್ಬರು ಅಂದ್ಕೊಳ್ತಾ ಇರ್ತೀರಾ, ಎಲ್ಲರ ಭಾವನೆ ಎಲ್ಲರ ಯೋಚನೆ ಒಂದೇ ರೀತಿ ಇರಬೇಕು ಅಂತ ಏನೂ ಇಲ್ಲ. ಕೆಲವರು ಶಾಸ್ತ್ರಗಳ ಕುರಿತಾಗಿ ನನಗೀಗ ಅಡ್ವೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಇನ್ನು ಕೆಲವರು ನನ್ನ ವಿಚಾರಗಳನ್ನು ವಿಮರ್ಶೆ ಮಾಡಿಕೊಂಡು ಅದಕ್ಕೆ ತರ್ಕ ಮಾಡೋರು ಇರ್ತೀರ. ನಾ ಅದಕ್ಕೆ ಹೇಳಿದ್ದು, ನನ್ನ ರೀತಿ ನೀವಿಲ್ಲ, ನಿಮ್ಮ ರೀತಿ ನಾನಿಲ್ಲ. ನಾನು ಯಾವಾಗಲೂ ಪಾಸಿಟಿವ್ ಆಗೇ ಬದುಕಲಿಕ್ಕೆ ಇಷ್ಟಪಡ್ತೀನಿ. ಕಹಿ ನೆನಪುಗಳನ್ನು ಯಾವತ್ತೂ ನೆನಪಿಸ್ಕೊಳಕ್ಕೆ ಹೋಗಲ್ಲ. ಎಂಥ ದೊಡ್ಡ ಒಂದು ವಾದ ವಿವಾದ ಆಗಿರಲಿ, ಮನಸ್ತಾಪ ಆಗಿರಲಿ, ಐದರಿಂದ ಹತ್ತು ನಿಮಿಷದೊಳಗೆ ನಾನು ಅದನ್ನು ಮರೆತು ಮುಂದೆ ಸಾಗಕ್ಕೆ ಇಷ್ಟಪಡ್ತೀನಿ, ಮುಂದುವರಿತೀನಿ. ಇದೇ ಒಂದು ಅಡ್ವಾಂಟೇಜ್ ಅನಿಸುತ್ತೆ ನನಗೆ. ವ್ಲಾಗ್ಸಲ್ಲೂ ಕೂಡ ನೀವು ಗಮನಿಸ್ದಂಗೆ ಪಾಸಿಟಿವಿಟಿ ಬಿಟ್ಟರೆ ನಾನು ಬೇರೆ ಏನನ್ನೂ ಎಲ್ಲರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡಲ್ಲ. ಆದಷ್ಟು ಎಲ್ಲರೂ ಮೋಟಿವೇಟ್ ಆಗಬೇಕು, ಎಲ್ರಿಗೂ ತಲುಪಬೇಕು ನಮ್ಮ ವಿಚಾರ, ಎಲ್ರೂ ಜೀವನನ ಒಂದು ಪಾಸಿಟಿವ್ ಆಗಿ ತಗೋಬೇಕು ಅನ್ನೋದು ನನ್ನ ಆಸೆ. ನೀವು ನೋಡ್ಬೋದು, ನಾನು ಕೂಡ ಹುಡುಗ ಆಮೇಲೆ ನಮ್ಮ ಅರ್ಚನಂಗೆಲ್ಲ ಅರ್ಶಿನ ಹಚ್ಬಿಟ್ಟು ಆರತಿ ಮಾಡಿ ಶಾಸ್ತ್ರ ಮಾಡ್ತಾಯಿದ್ದೀವಿ. ಒಂದೊಂದು ಕಡೆ ಒಂದೊಂದು ರೀತಿ. ಸೊಸೈಟಿಗೆ ಏನು ಮೆಸೇಜ್ ಕೊಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಾವು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಬದುಕ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾ ಅನ್ನೋದು ಇವಾಗ ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ತಾರೆ, ದೊಡ್ಡವರು ಕೂಡ. ಯಾವುದಕ್ಕೆ ವಯಸ್ಸಿನ ವಯೋಮಿತಿಯ ಒಂದು ಯಾವುದೇ ಒಂದು ಲಿಮಿಟೇಷನ್ಸ್ ಇಲ್ಲ. ಹೀಗಿರುವಾಗ ನಾವು ಯೂಟ್ಯೂಬರ್ಸ್, ಇದು ನಮ್ಮ ಜವಾಬ್ದಾರಿ ಆಗುತ್ತೆ, ಒಳ್ಳೆಯದನ್ನು ಒಳ್ಳೆಯ ಮೆಸೇಜ್ ಕೊಡಬೇಕು. ನೋಡುವಂಥ ಮಕ್ಕಳಿಗಾಗಲಿ ಯಾವುದೇ ವಯಸ್ಸಿನವರಿಗಾಗಲಿ ನಾವು ಯಾವ ಮೆಸೇಜ್ನ ಕೊಡ್ತಾ ಇದ್ದೀವಿ, ಎಲ್ಲರೂ ಮುಜುಗರ ಪಟ್ಕೊಳ್ಳೋ ರೀತಿ ನಾವು ನಡ್ಕೋಬಾರ್ದು ಅಥವಾ ಒಂದು ಬ್ಯಾಡ್ ಎಕ್ಸಾಂಪಲ್ನ ಸೆಟ್ ಮಾಡಬಾರ್ದು. ಇದು ಯಾವಾಗಲೂ ನನ್ನ ಮನಸ್ಸಲ್ಲಿ ಕೊರಿತಾ ಇರುತ್ತೆ. ನಾ ಹೇಳೋದಿಷ್ಟೆ, ನೀವು ನಿಮ್ಮ ಮಕ್ಕಳು ಅಥವಾ ಅತ್ತೆ ಮಾವ ಅಪ್ಪ ಅಮ್ಮ ಯಾರೇ ಕೂತು ಏನನ್ನೇ ನೋಡ್ತಾ ಇದ್ದೀರಿ ಅಂದರೆ ಮುಜುಗರ ಪಟ್ಕೊಳ್ಳೋ ರೀತಿಯಾಗಲಿ, ಒಂದು ಬ್ಯಾಡ್ ಎಕ್ಸಾಂಪಲ್ ಸೆಟ್ ಮಾಡುವಂಥದ್ದಾಗಲಿ, ಅಥವಾ ನಿಮಗೆ ನಿಮ್ಮ ಆಚಾರ ವಿಚಾರಕ್ಕೆ ವಿರುದ್ಧವಾಗಿ ಏನೋ ಒಂದು ಈ ರೀತಿ ಮಾಡಿ ಅಂತ ಹೇಳುವಂಥ ಯಾವುದೇ ಒಂದು ವಿಷಯ ಇದ್ದರೆ ದಯವಿಟ್ಟು ಅದು ನಿಮ್ಮ ಮಕ್ಕಳ ಮುಂದೆ ಹಾಕಬೇಡಿ. Because influence ಆಗ್ತಾರೆ. ಮಕ್ಕಳ ಮನಸ್ಸು ಮಣ್ಣಿನ ಮುದ್ದೆಯ ಥರ. ನೀವೀಗ ಯಾವ ಆಕಾರ ಕೊಡ್ತೀರೋ ಅದೇ ಆಕಾರನ ಪಡ್ಕೊಳ್ತಾ ಹೋಗ್ತಾರೆ. ಆದಷ್ಟು ಪಾಸಿಟಿವಿಟಿನ ಶೇರ್ ಮಾಡಿ, ಮಕ್ಕಳಲ್ಲಿ ಒಳ್ಳೆಯ ವಿಚಾರಗಳನ್ನು ಮನಸ್ಸಿನಲ್ಲಿ ತುಂಬಿ, ಒಳ್ಳೆಯದನ್ನು ತೋರಿಸಿ, ಒಳ್ಳೆಯದನ್ನು ಕಲಿಸಿ. ಒಂದು ಸಣ್ಣ ಎಕ್ಸಾಂಪಲ್ ಇರಲಿ, ಒಂದು ಚಿಕ್ಕ ಕೆಲಸದಲ್ಲೂ ಕೂಡ ಪಾಸಿಟಿವಿಟಿನ ಹುಡುಕೋದನ್ನು ಹೇಳ್ಕೊಡಿ. ಅಯ್ಯೋ ಅಷ್ಟು ದೂರ ಹೋಗಬೇಕಾ ಅಂದರೆ ಅಷ್ಟು ದೂರ ಹೋ ನಡ್ಕೊಂಡು ಹೋದರೆ ಏನಿದೆ ಅದರಿಂದ ಅಡ್ವಾಂಟೇಜ್ ಅನ್ನೋದನ್ನು ತೋರಿಸಿ. ಆ ಒಂದು ನೆಗೆಟಿವಿಟಿನ ಫಸ್ಟು ಯೋಚನೆ ಮಾಡೋದನ್ನು ಕೈ ಬಿಡಿಸಿ.
ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಹೋದರೆ ಯಾವ ಕೆಲಸನೂ ಕಷ್ಟ ಅಲ್ಲ, ಯಾವ ಒಂದು ಟಾಸ್ಕು ಕೂಡ ನಮ್ಮ ಕೈಲಿ ಆಗಲ್ಲ ಅಂತ ಯಾವತ್ತೂ ಅನಿಸಲ್ಲ. ಸೊ ಮಧ್ಯಾಹ್ನಕ್ಕೆ ಹೋಳಿಗೆ ಊಟ ಇತ್ತು, ಸಿಹಿ ಹೋಳಿಗೆ, ಬಿಳಿ ಹೋಳಿಗೆ. ನಮ್ಮಲ್ಲಿ ಕಾರ್ಯಕ್ರಮ ಅಂದ ತಕ್ಷಣ ಹೋಳಿಗೆ ಅಂದರೆ ಒಬ್ಬಟ್ಟು, ಒಬ್ಬಟ್ಟನ್ನೇ ಮಾಡಿಸೋದು ಎಲ್ಲರೂ. ಅದರಲ್ಲೂ ಈಗ ಮಾವಿನ ಹಣ್ಣಿನ ಸೀಸನ್ನು ನೋಡ್ಬೋದು, ಎಲ್ಲರ ತಟ್ಟೆಯಲ್ಲೂ ಮಾವಿನ ಹಣ್ಣಿನ ಸೀಕರಣೆ, ಹೋಳಿಗೆ ಎಲ್ಲ ಇದೆ. ಸೊ ಈ ಸಮ್ಮರ್ ಮುಗಿಯೋ ತನಕ, ಬೇಸಿಗೆ ಮುಗಿಯೋ ತನಕನೂ ಎಲ್ಲರೂ ಒಬ್ಬರಲ್ಲ ಒಬ್ಬರು ಮನೇಲಿ ಹೋಳಿಗೆ ಸೀಕರಣೆ ಮಾಡ್ತಾ ಇರ್ತಾರೆ, ಊಟಕ್ಕೆ ಕರಿತಾ ಇರ್ತಾರೆ. ಸೊ ಗ್ಯಾದರ್ ಆಗ್ತಾ ಇರ್ತೀವಿ. ಇದು ಈ ಸಮ್ಮರಲ್ಲಿ ಸ್ಪೆಷಲ್ಲಾಗಿ ಎಲ್ಲರೂ ನಡ್ಸ್ಕೊಂಡು ಬಂದಿರೋವಂಥದ್ದು. ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಕೋಸಂಬರಿ, ಪಲ್ಯ, ಮಜ್ಜಿಗೆ, ಹೋಳಿಗೆ ಸಾರು, ಅನ್ನ, ಚಿತ್ರಾನ್ನ, ಹಪ್ಪಳ, ಸಂಡಿಗೆ, ಮೆಣಸಿನ್ಕಾಯಿ ಹೋಳಿಗೆ, ಬಿಳಿ ಹೋಳಿಗೆ, ಖಾರದ ಚಟ್ನಿ, ಮಾವಿನ ಹಣ್ಣಿನ ಸೀಕರಣೆ, ಇನ್ನೂ ಬಿಟ್ಟಿರ್ಬೋದು ನನ್ನ ಐಟಮ್ಸು. ಇಷ್ಟೆಲ್ಲ ಇದ್ದೇ ಇರುತ್ತೆ. ಇದು ಮಾಮೂಲು ಊಟ ಅಂತಲೇ ಅಂದ್ಕೊಂಡ್ಬಿಡಿ ನೀವು. ಯಾವಾಗಲೂ ಇಷ್ಟು ಮಾಡಿಸೇ ಮಾಡಿಸ್ತೀವಿ. ಒಂದು ಚಿಕ್ಕ ಫಂಕ್ಷನ್ ಅಂದರೂ ಕೂಡ ಹೋಳಿಗೆ ಊಟನೇ ಸ್ಪೆಷಲು. ಹಾಗೆ ಇವಾಗ ತುಂಬ ಅಪರೂಪ ಬೂಂದಿ ಲಾಡು ಅದು ಇದೆಲ್ಲ ಮಾಡಿಸೋದು ತುಂಬಾ ಅಪರೂಪ, ಯಾರೂ ಮಾಡಿಸಲ್ಲ. ಸೊ ಒಬ್ಬಟ್ಟಿನ ಊಟ ಅಂತಂದರೆ ವಿಶೇಷವಾಗಿ ಎಲ್ಲರೂ ಗ್ಯಾದರ್ ಆಗ್ತೀವಿ, ಒಬ್ಬಟ್ಟಿನ ಊಟ ಮಾಡ್ತೀವಿ. ಇದು ಮನೆ ಮೇಲೇ ಊಟಕ್ಕೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದು. ಹಾಗೆ ಲಕ್ಷ್ಮೀನ ಕೂಡ ಪೂಜೆ ಮಾಡಿ ಕೂರಿಸಿರ್ತಾರೆ ಅವತ್ತು ದೇವ್ರ ಕಾರ್ಯದ ದಿನ. ನೀವು ನೋಡ್ಬೋದು ಲಕ್ಷ್ಮಿಯ ಅಲಂಕಾರ. ಹಾಗೆ ದೇವ್ರ ಮನೆಯಲ್ಲಿ ಮದುಮಕ್ಕಳಿಗೆ ಅಂದರೆ ಹುಡುಗನಿಗೆ ಹುಡುಗಿಗೆ ತಂದಿರೋವಂಥ ಕೆಲವೊಂದು ಬಟ್ಟೆ, ಕೆಲವೊಂದು ಒಡವೆಗಳನ್ನು ಇಟ್ಟು ಒಂದು ಶಾಸ್ತ್ರಕ್ಕೆ ಪೂಜೆನ ಮಾಡ್ತೀವಿ. ನೋಡ್ಬೋದು ಬಳೆಗಳು ಎಲ್ಲ ದೇವ್ರ ಕಾರ್ಯಕ್ಕೆ ಇದೆಲ್ಲ ಪೂಜೆ. ಇದು ಮುಗಿದೋದ್ಮೇಲೆ ನಾನು ಗೃಹ ಪ್ರವೇಶಕ್ಕೆ ಹೋಗಿ ಅದು ಮುಗಿಸ್ಕೊಂಡು ಬಂದು ಶೂಟ್ ಮಾಡಿದಂಥ ಕೆಲವು ತುಣುಕುಗಳು. ಇದು ಶಾವಿಗೆ ಮಣೆ, ಇದ್ರ ಮೇಲೆ ಕುತ್ಕೊಂಡು ಶಾವಿಗೆ ಹೊಸೆಯೋದು. ಇದು ಮದುಮಕ್ಕಳಿಗೆ ಕೊಡುವಂಥ ಒಡವೆ ಹಾಗೆ ಬಟ್ಟೆ. ಆಲ್ಮೋಸ್ಟ್ ನಮ್ಮೆಲ್ಲರ ಮನೆಯಲ್ಲಿ ವೀರಭದ್ರ ದೇವರ ಒಂದು ಫೋಟೋ ಇದೆ. ಹಾಗೆ ದೇವ್ರ ಕಾರ್ಯಕ್ಕೆ ಸೋದರ ಮಾವ ಅಂದರೆ ಹುಡುಗನ ಅಮ್ಮನ ತಮ್ಮ ಸೋದರ ಮಾವ ಈ ರೀತಿ ಮಾವನ ಸೊಪ್ಪು ಹಾಕಿ ಅವ್ರಿಗೆ ಸಿ ತಲೆಯಲ್ಲಿ ಸಿಕ್ಸ್ಬಿಟ್ಟು ಶಾಸ್ತ್ರ ಮಾಡಿಸ್ತಾರೆ. ಅವ್ರ ಕೈಯಲ್ಲೇ ಮಾಡಿಸೋದು. ಸೋದರ ಮಾವ, ಮಾವನ ಹೆಂಡತಿ ಇಬ್ಬರು ಈ ಶಾಸ್ತ್ರನ ಮಾಡ್ತಾರೆ. ಸೇರಿಕೊಂಡು ಶಾಸ್ತ್ರ ಮಾಡ್ತಾ ಇದ್ದಾರೆ ನೋಡಿ. ಇದು ನಾನು ಮಿಸ್ ಮಾಡಿಕೊಂಡೆ. ನಿಮಗೆ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. Thank you.